Fruits app update ನೆಪ, ಶೇಂಗಾ ಖರೀದಿಸಲು ನಿರ್ಲಕ್ಷ್ಯ.
ಗದಗದಲ್ಲಿ ಇನ್ನೂ ಶುರುವಾಗಿಲ್ಲ ಶೇಂಗಾ ಖರೀದಿ. ಶೇಂಗಾ ಖರೀದಿ ಕೇಂದ್ರ ಓಪನ್ ಆದ್ರೂ ಕೂಡ ಪ್ರಕ್ರಿಯೆ ಆಗ್ತಾ ಇಲ್ಲ. ಕಳೆದ ವರ್ಷ ಅಕ್ಟೋಬರ್ನಲ್ಲೇ ಖರೀದಿ ಕೇಂದ್ರ ಆರಂಭವಾಗಿತ್ತು, ಖರೀದಿಯ ಪ್ರಕ್ರಿಯೆ ಆರಂಭ ಆಗಿತ್ತು. ಈಗ ಜನವರಿ ಆದ್ರೂ ಕೂಡ ಶೇಂಗಾ ಖರೀದಿಯ ಪ್ರಕ್ರಿಯೆ ಆರಂಭ ಆಗ್ತಿಲ್ಲ. ಆಪ್ ಅಪ್ಡೇಟ್ ನೆಪದಿಂದ ನೋಂದಣಿ ಆರಂಭ ಆಗ್ತಿಲ್ಲ ಅಂತೆ. ರೈತರು ಹೋಗಿ ಕೇಳಿದ್ರೆ ಆಪ್ ಅಪ್ಡೇಟ್ ಆಗ್ಬೇಕು, ಅದರ ನೋಂದಣಿ ಆರಂಭ ಆಗಿಲ್ಲ ಅಂತ ರೀಸನ್ ಅನ್ನ ಕೊಡ್ತಾ ಇದ್ದಾರಂತೆ.
ನಿದ್ರೆಯಲ್ಲಿದ್ದ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ News18. 24 ಗಂಟೆಗಳಲ್ಲೇ ಗದಗ ರೈತರಿಗೆ ಸಿಹಿ ಸುದ್ದಿ. 9 ಖರೀದಿ ಕೇಂದ್ರಗಳು ಓಪನ್.
ಒಂದು News18 ತಂಡ ಬಹಳ ಒಂದು ನಮಗ ರೈತರಿಗೆ ಅಚ್ಚುಕಟ್ಟಾಗಿ ನಮಗ ಒಂದು ಏನ್ ಮಾಡ್ತಾರೆ ಪ್ರಸಾರ ಮಾಡಲ್ಲಿ ಒಂದು ಇದ ಮುಂದೆ ಬಂತು. ಇದು ಏನಪ್ಪಾ ಅಂದ್ರ News18 ತಂಡಕ್ಕೆ ನಾವು ಜಿಲ್ಲೆಯ ರೈತರು ಎಲ್ಲರೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ ಸರ್.
ರೈತರ ಆಪತ್ತಿಗೆ ಪರಿಹಾರ News18 mega impact.